ನಾನೇ ಮಾಡಪ್ಪ, ನನ್ನ ಮಗು ನೋಡ ಇವತ್ತು ತಿಂದಿದ್ದೀನ. ಅಚಾನಕ ಗಾಡಿ ಮೂವತ್ತು ದಬಕ್ಕನ ಬಿದ್ಬಿಟ್ಲಪ್ಪ. ಯಾವ್ದೋ ಒಂದು ಅಜ್ಜಿನ ಬಿಟ್ಟು ಯಾರೋ ಬಿತ್ತು. ಯಾರು ಹೊಣೆಗಾರ? ನಾನು ಹೊಣೆಗಾರ. ಕೋಟಿಗಲ್ಲೇದಾರು ನಾನು. ಇವ್ರು ಬರ್ತಾರ? ಹೇಳ್ತಾ ಇದೀನಿ ಹಂಗಲ್ಲ ಯಜಮಾನ್ರೆ ಅಂತ. ಓ, ಎಂತಕ್ಕೆ ನಿಮ್ಮ ಅಪ್ಪನ ಬಸ್ಸು ಅಂತ ಅಂದ್ರೆ? ಅಲ್ಲ, ನಮ್ಮ ಅಪ್ಪನ ವಯಸ್ಸಿಗಿಂತ ಇನ್ನೂ ಜಾಸ್ತಿನ, ಇನ್ನು ಅರ್ಧ ವಯಸ್ಸಾಗಿದ್ದ ಎಲ್ಲ ಗೊತ್ತಿಲ್ಲ. ಮಾತಾಡಿದ್ರೆ ಸಿಟ್ಟು ಬರೋಕ್ಕಿಲ್ಲ ಯಾವರಿಗೆ ಆಗ್ಲಿ.
ಅಂತ ಅವ್ನು ಕೇಳ್ಬೋದಲ್ಲ ಅವನು.
ಒಂದು ನಿಮಿಷ ಕಂಡ್ರೆ ಫಸ್ಟ್ ಜನ ಇಳಿಬೇಕಾದ್ರೆ ಲಗೇಜ್ ಹಾಕೊಂಬೇಕ.
ಅಲ್ಲ, ಅವನು ನಿಮ್ಮಪ್ಪಂದ ಅಂತ ಕೇಳ್ಬೋದಲ್ಲ ಅವನು. ಅವ್ನು ಕೇಳ್ಬೋದಲ್ಲ ಮತ್ತೆ. ಒಳ್ಳೆ ರೀತಿ ಮಾತಾಡ್ಬೇಕು ಮಾತುಗಳನ್ನ ಕರೆಕ್ಟಾಗಿ, ಗೊತ್ತಾಯ್ತಾ? ಕರೆಕ್ಟಾಗಿ ಮಾತಾಡ್ಬೇಕು. ಯಾರಪ್ಪನ ಆಸ್ತಿನೂ ಇಲ್ಲ, ಹತ್ತು ನಿಮಿಷ ಬರ್ತಾರೆ, ಇಳ್ಕೊಂತಾರೆ, ಹೋಗ್ತಾರೆ.
ಯಾರು
ವಯಸ್ಸಿಗೆ ತಕ್ಕಂಗ್ ಮಾತಾಡು,
ಯಾಕೆ ಮಾತಾಡ್ದೆ? ಓಯ್, ಗಾಡಿ ಹಾಕ್ಬೇಡ, ನಿಲ್ಲಿ ಕಣ, ಹಾಕ್ಬೇಡ. ನಾನ್ ಗಾಡಿ ಹಿಂದೆ ಕಟ್ತೀನಿ, ಬರ್ರಿ. ಗಾಡಿ ನಿಲ್ತೀನಿ ಅಂತ ಬರ್ರಿ. ಬಾರ, ನಿಂದ ನನ್ನ ತೋರ್ತೀನಿ ಬಾರ. ಬಾ ನೋಡಮ್ಮ, ಇವತ್ತು ಆಗಿದಾಗ್ಲಿ ಬೇಕಾದ್ರೆ.
ವಯಸ್ಸಿಗೆ ತಕ್ಕಂಗ್ ಮಾತಾಡ ಮರ್ಯ ನೀನು.
ತಾಳ ಇಲ್ಲ, ನಿನ್ನ ನಿಮ್ಮ ಅಪ್ಪಂದ ಕೇಳ್ದಾನ ತಾಳಪ್ಪ ಇಲ್ಲ.
ಏ, ನಿಮ್ಮ ಅಪ್ಪಂದ ಅಂತ ಹತ್ತು ಜನ, ನಿಮ್ಮ ಅಪ್ಪಂದ ಏನಾರು ತಿಂದೇನ ಅವನು?
ನಿಮ್ಮ ಅಪ್ಪಂದ ಆದ್ಮೇಲೆ ನೀನು ತಕ್ಷಣ ಏನ್ ನೋಡೋಣ?
ನಿಮ್ಮ ಅಪ್ಪಂದ ಏನಾರು ತಿಂದೇನ ಮರ್ಯ ಅವನು?
ಏ, ಗಾಡಿ ಬಾರ, ಹಾಕ್ಬೇಡ, ಗಾಡಿ ಹಾಕ್ಬೇಡ, ನಿಲ್ಸ. ಆಗಿಲ್ಲ ಆಗ್ಲಿ.
ಅಲ್ಲ, ನಿಮ್ಮ ಅಪ್ಪಂದ ಏನಾರು ತಿಂದೇನ ಅವನು?
ಗಾಡಿ ಹಾಕ್ಬೇಡ, ಹೇಳ್ತೀನಿ, ನಿಲ್ಸ ನಿಲ್ಸ.
ಆ
ಇವತ್ತು ಆಗಿದ್ದಾಗ್ಲಿ ನಿಲ್ಸ ಹೇಳ್ತೀನಿ, ಇಲ್ಲ ಅಂತ.
ಅವು ನಿಮ್ಮ ಅಪ್ಪಂದ ಏನಾರು ಅವ್ನು ತಿಂದಿದ್ರೆ ಮತ್ತೆ ಅವ್ನು ಕೇಳೋನಿಗೆ.
ಏ ಅಣ್ಣ, ನೋಡ, ಮಾತು
ಆ ಅದ್ ಹೆಂಗಂದ ಮರ್ಯ ನಿಮ್ಮ ಅಪ್ಪಂದ ಅಂತ ನೀನು?
ಆ?
ಆ ಹೇಳೋನಿಲ್ಲ ಕೇಳೋನಿಲ್ಲ ಅಂತ ಹೇಳು.
ಮಾತು ಹೆಂಗೆ?
ಏ, ನಿಮ್ಮ ಅಪ್ಪಂದ ಏನಾರು ಗಂಟಿಗಿದ್ರೆ ಹೇಳು ನೋಡೋಣ, ಪತ್ತೆ ಕೊಡ್ದಂಗೆ.
ಫಸ್ಟ್ ಜನ ಇಳಿಬೇಕು, ನೀನ್ ಲಗೇಜ್ ತಗೊಂತಲ್ಲ. ಓಯ್, ಗಾಡಿ ಹಾಕ್ಬಾರ್ದೆ, ತೋರ್ತಾ ಇದೆ ಕಣ.
ಆ ಜನ ಮುಂದೆ ನಿಮ್ಮ ಅಪ್ಪಂದ ಅಂತ ಕೇಳ್ತೀಯಲ್ಲ ನೀನು.
ಗಾಡಿ ಹಾಕ್ಬೇಡ, ಗಾಡಿ ಹಾಕ್ಬೇಡ, ಗಾಡಿ ಹಾಕ್ಬೇಡ.
ಆ ಏ, ನಿಮ್ಮಪ್ಪಂದ ಏನಾರು ತಿಂದೇನ ಅವನು? ಆ ನಿಮ್ಮಪ್ಪಂದ ಏನಾರು ತಿಂದೇನ ಮರಿ ಅವನು?
ಯಾರಿಗೆ? ಫಸ್ಟ್ ಜನ ಇಳಿಬೇಕಂಡ್ರೆ
ಏ, ನಿನಗೇನಾರು ತೊಂದರೆ ಕೊಟ್ಟೇನ ಅವನು? ಕೆಳಗಿಳಿಯನಿಗೆ ಏನ್ ತಪ್ಪಲ್ಲ ಅವನು? ಹತ್ತರಿಲ್ಲ ಕೆಳಗಿಳಿ ಅಂತ ಏನ್ ಬೈದ ಅವನು? ಬೈದ್ನೇನ ಮರಿ ಅವನು?
ಹೇಳ್ರಿ, ನೀವೊಬ್ಬ ಪಬ್ಲಿಕ್
ಬೈದ್ನ ಅವನು? ಒಂದ್ ರೀತಿ ರೀತಿ
ತಪ್ಪು ನಮ್ದಿದೆ, ಯಾರ ಮಾತಾಡ್ಲಿ, ಬೇಜಾರಿಲ್ಲ. ಫಸ್ಟ್ ಜನ ಇಳಿಬೇಕು.
ಅವ್ರಪ್ಪನ ಮಾತು ಕರೆಕ್ಟಾಗಿ ಮಾತಾಡ್ರಿ, ವಯಸ್ಸಿಗೆ ತಕ್ಕಂಗೆ.
ಜನ ಇಳಿಯುವಂತ ಜನರಿಗೆ ಫಸ್ಟ್ ಪ್ರಿಫರೆನ್ಸ್. ಇಳಿದ್ಮೇಲೆ ಲಗೇಜ್ ತಗೊಂಬಂದ ಅಕ್ಕ, ಅದನ್ ಬಿಡ್ಕಂಡು ನಿಮ್ಮ ಅಪ್ಪಂದ ಬಸ್ ಅಂತ ಕೇಳಿದ್ರೆ ನಾವೇನ್ ಕರ್ಮ ಮಾಡಿದೀವಿ? ಆಯ್ತಾ? ನಾವೇನ್ ಕರ್ಮ ಮಾಡಿವಪ್ಪ?
ಏನಾದ್ರು ಕೂತ್ಕೊಂಡಾರ ಜನ ನಿಮಗೆಲ್ಲ ಕೀಳೋದು.
ನಿಮ್ಮ ಅಪ್ಪಂದ ಬಸ್ ಅಂತ ನಮಗೆ ಕೇಳಿದ್ಮೇಲೆ ಹಾ?
ರೀತಿ ನಿಂತೆ ಮಾತಾಡ್ಬೇಕು.
ಅಲ್ಲ, ಮಾತ್ ಕೇಳ್ರಲ್ಲ, ನಿಮ್ಮ ಅಪ್ಪಂದ ಅಂತ ಅಂದ್ರೆ ಏನ್ ಬಂಡವಾಳ ಕೊಟ್ಟಾರ ಅವರು?
ನೀನು ಅವನೇನಾರು ತಿಂದೇನ ನಿಂದು?
ಅಲ್ಲ
ಏ, ನಿಮ್ಮ ಅಪ್ಪಂದ ಏನಾರು ತಿಂದೇನ ಹೇಳ್ಬೇಕಾದ್ರೆ ಕೊಡ್ತಾರ.
ಅಲ್ಲ, ನಿಮ್ಮ.